ಚಿತ್ರದುರ್ಗ ಜಿಲ್ಲೆಯಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ವತಿಯಿಂದ ವಿವಿಧ ಕಾರ್ಯಕ್ರಮಗಳನ್ನು ನೀಡಲು ಸ್ಥಳೀಯ ಕಲಾವಿದರ ಬದಲಿಗೆ ಹೊರಜಿಲ್ಲೆಯ ಕಲಾವಿದರಿಗೆ ಅವಕಾಶ ನೀಡಲಾಗುತ್ತಿದ್ದು, ಕಮಿಷನ್ ಕೇಳ್ತಾರೆ ಎಂಬ ಆರೋಪ ಕೇಳಿಬಂದಿದೆ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ವತಿಯಿಂದ ವಿವಿಧ ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ಜಿಲ್ಲೆಯ ಕೆಲವೇ ಕೆಲ ಆಯ್ದ ಕಲಾವಿದರಿಗೆ ಹಾಗೂ ಹೊರಜಿಲ್ಲೆಯ ಕಲಾವಿದರಿಗೆ ಅವಕಾಶವನ್ನು ನೀಡಲಾಗುತ್ತಿದೆ ಎಂಬ ಆರೋಪ ಕೇಳಿಬಂದಿದೆ. ಚಿತ್ರದುರ್ಗದ ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ರಂಗಭೂಮಿ ಕಲಾವಿದ ಎನ್ ಮುತ್ತುರಾಜ ಈ ಒಂದು ಆರೋಪವನ್ನು ಮಾಡಿದ್ದಾರೆ. ಇನ್ನು ಇದರಿಂದ ಸ್ಥಳೀಯ ಕಲಾವಿದರು ಮತ್ತು ಜಿಲ್ಲೆಯ ಗ್ರಾಮಾಂತರ ಭಾಗದ ಕಲಾವಿದರಿಗೆ ಅನ್ಯಾಯವಾಗುತ್ತಿದೆ. ಅಷ್ಟೇ ಅಲ್ಲದೆ, ಒಂದು ಕಾರ್ಯಕ್ರಮಕ್ಕೆ ಸರ್ಕಾರದಿಂದ 20,000 ಹಣ ನೀಡಲಾಗುತ್ತಿದ್ದು, 15,000 ಹಣ ನೀಡಿ 5,000 ಹಣವನ್ನು ಪರ್ಸೆಂಟೇಜ್ ಲೆಕ್ಕದಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಅಧಿಕಾರಿಗಳು ಇಟ್ಟುಕೊಳ್ಳುತ್ತಿದ್ದಾರೆ ಎಂದು ಗಂಭೀರ ಆರೋಪವನ್ನು ಮಾಡಿದ್ದಾರೆ.
ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಗ್ರಾಮೀಣ ಭಾಗದ ಕಲಾವಿದರಿಗೆ ಸುಮಾರು ವರ್ಷಗಳಿಂದ ಯಾವುದೇ ಯೋಜನೆ ಕಾರ್ಯಕ್ರಮಗಳು, ಪ್ರಾಯೋಜನೆ ಕಾರ್ಯಕ್ರಮಗಳು, ಜನಪದ ಉತ್ಸವ, ಗಿರಿಜನ ಉತ್ಸವ ಯಾವುದೇ ಕಾರ್ಯಕ್ರಮ ಕೊಡದೆ ಇಲಾಖೆ ಗ್ರಾಮೀಣ ಭಾಗದ ಕಲಾವಿದರಿಗೆ ಬಹಳ ವಂಚನೆ ಮಾಡ್ತಿದೆ. ಸಮಸ್ಯೆ ಅಂದ್ರೆ ಈಗ ಪ್ರತಿ ವರ್ಷ ಸಾಕಷ್ಟು ಜಯಂತಿಗಳು ಬರ್ತವೆ ಸರ್. ಜಯಂತಿಗಳು ಏನು ಮಾಡ್ಬೇಕಂದ್ರೆ, ಈಗ ತಾಲೂಕು ವೇಸು ನಾಲ್ಕು ತಾಲೂಕು ಇದಾವೆ ಚಿತ್ರದುರ್ಗ ಜಿಲ್ಲೆಯಲ್ಲಿ. ತಾಲೂಕಿಗೆ ಎಷ್ಟು ಅಂತೇಳಿ ಗ್ರಾಮೀಣ ಭಾಗದ ಕಲಾವಿದರನ್ನು ಗುರುತಿಸಿ ಕಾರ್ಯಕ್ರಮ ಕೊಡ್ಬೇಕು ಸರ್. ಅದೇನು ಮಾಡ್ತಾರೆ ಅಂದ್ರೆ, ಇಲ್ಲಿ ಜಿಲ್ಲೆಯಲ್ಲಿ ಇರೋಂಥ ಕಲಾವಿದರು, ಆಯ್ದ ಕಲಾವಿದರಿಗೆ ಕಮಿಷನ್ ಮುಖಾಂತರ ಕಾರ್ಯಕ್ರಮ ಕೊಡ್ತಾರೆ ಸರ್ ಒಂದು. ಮತ್ತು ಹೊರ ಜಿಲ್ಲೆಯವರಿಗೆ ಕಾರ್ಯಕ್ರಮ ಕೊಡ್ತಿರೋದು ಗ್ರಾಮೀಣ ಭಾಗದ ಕಲಾವಿದರಿಗೆ ತುಂಬ ಅನ್ಯಾಯ ಸರ್ ಅದು. ಹೊರಗಿನ ಜಿಲ್ಲೆಗೆ ಕೊಡ್ತೀವಿ ಸರ್, ಕಾರ್ಯಕ್ರಮ ಕೊಡ್ತಿದ್ದಾರೆ. ಈಗ ಆಗಸ್ಟ್ 15 ನುಲಿಯ ಚೆನ್ನಯ್ಯನ ಜಯಂತಿ, ದೇವರಾಜ ಅರಸು ಜಯಂತಿ, ಮತ್ತು ಇನ್ನು ನಾಲ್ಕೈದು ಕಾರ್ಯಕ್ರಮಗಳು ಹೊರ ಜಿಲ್ಲೆಯವರಿಗೆ ಈ ತಿಂಗಳಲ್ಲೇ ಕಾರ್ಯಕ್ರಮ ಕೊಟ್ಟಿದೆ ಸರ್. ನಾವು ಹೋಗಿ ಕೇಳಿದರೆ ಕಾರ್ಯಕ್ರಮನ, ಅನುದಾನ ಇಲ್ಲ, ಈ ಸರಿ ಬೇರೆ ಕೊಟ್ಬಿಟ್ಟಿದ್ವಿ, ನಿಮಗೆ ಎಷ್ಟು ಕೊಡ್ತೀವಿ ಅಂತೇಳಿ ಭಿಕ್ಷೆ ಬೇಡ್ದಂಗೆ ಬೇಡ್ತೀವಿ ಸರ್. ಅವ್ರ ಹತ್ರ ಗ್ರಾಮೀಣ ಭಾಗದ ಕಲಾವಿದರು ಭಿಕ್ಷೆ ಬೇಡ್ದಂಗೆ ಇಲಾಖೆ ನಿರ್ದೇಶಕರ ಕಾರ್ಯಕ್ರಮ ಬೇಡಿದ್ರು ಕೂಡ ಅವ್ರ ಕಾರ್ಯಕ್ರಮ ಗ್ರಾಮೀಣ ಭಾಗದ ಕಲಾವಿದರಿಗೆ ಯಾರಿಗೂ ಕೊಡ್ತಿಲ್ಲ ಸರ್. ಸರ್ಕಾರದಿಂದ 20,000 ರೂಪಾಯಿ ಅಮೌಂಟ್ ಬರುತ್ತೆ ಸರ್. ಒಂದು ಜಯಂತಿ ಕಾರ್ಯಕ್ರಮಕ್ಕೆ, ಒಂದು ಪ್ರಾಯೋಜನ ಕಾರ್ಯಕ್ರಮಕ್ಕೆ 20,000 ರೂಪಾಯಿ ಅಮೌಂಟ್ ಬರುತ್ತೆ.
ಕಾರ್ಯಕ್ರಮ
ಇವರು ಕೊಡೋದು ಕಲಾವಿದರಿಗೆ ಅಮೌಂಟ್ ನೇರವಾಗಿ ಅಕೌಂಟಿಗೆ ಹಾಕ್ತಾರೆ ಸರ್. ಇವರು 15,000 ರೂಪಾಯಿ ಹಾಕ್ತಾರೆ, ಇನ್ನು 5,000 ರೂಪಾಯಿ ಇವ್ರು ಕಮಿಷನ್ ತಗೊಂತಾರೆ ಸರ್.
ಇದು ಗಮನಕ್ಕೆ ತಂದಿದ್ರೆ ಅಧಿಕಾರಿಗಳ ಗಮನಕ್ಕೆ ಇದನ್ನು?
ಸರ್ ತಂದ್ರೆ ಇಲ್ಲ ಅಷ್ಟೇ ಕಣ್ರಿ ಬಂದಿರೋದು ಅಂತೇಳಿ ಇದು ಮಾಡ್ತೀವಿ ನಾವು. ಪ್ರಶ್ನೆ ಮಾಡೋಂಥವ್ರಿಗೆ ಇಲ್ಲ ನೆಕ್ಸ್ಟ್ ಇದು ಮಾಡ್ತೀವಿ ತಡ್ರಿ ಅಂತ ನಿಮ್ಗೆ ಏನಾನ ಒಟ್ಟಿಗೆ ಒಂದು ಸಬೂಬು ಹೇಳ್ಬಿಡ್ತಾರೆ ಸರ್.